ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ಒಂದು ಆತ್ಮದ ಕಥೆ ಹೇಳ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ, ಒಂದು ಊರಲ್ಲಿ ಒಂದು ಕುಟುಂಬ ಇರ್ತದೆ. ತಂದೆ, ತಾಯಿ, ಇಬ್ಬರು ಮಕ್ಕಳು, ಒಳ್ಳೆ ಚೆನ್ನಾಗಿರ್ತದೆ. ಇದ ಕಾರಣದಿಂದ ಅವ್ರ ಕುಟುಂಬವನ್ನು ಚೆನ್ನಾಗಿ ಒಂದೇ ರೀತಿಯಲ್ಲಿ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಕಾಲ ಕಳೆದಂತೆ ತರುಣನು ತಂದೆಯವರಿಗೆ ಆಕ್ಸಿಡೆಂಟಾಗಿ ತೀರಿ ಹೋಗ್ತಾನೆ. ಕಾರ್ ಆಕ್ಸಿಡೆಂಟಲ್ಲಿ ತೀರಿ ಹೋಗ್ತಾನೆ. ಹೋದ ಕೂಡಲೇ ಆ ಕುಟುಂಬಗಳೆಲ್ಲ ಈ ತರುಣನನ್ನೇ ನೋಡ್ಕೋಬೇಕಾಗಿರುತ್ತೆ. ಆದ ಕಾರಣದಿಂದ ಸ್ವಲ್ಪ ಸಮಯ ಅವರಿಗೆ ಕಷ್ಟ ಆಗುತ್ತೆ, ತೊಂದರೆ ಆಗುತ್ತೆ, ಎಲ್ಲನೂ ಅನುಭವಿಸಿ ಹಾಗೆ ತರುಣನವನು ಜವಾಬ್ದಾರಿ ಎಲ್ಲ ತರುಣನ ಮೇಲೆ ಬೀಳ್ತದೆ. ಅವನು ದುಡಿತಾ ಇರ್ತಾನೆ. ಸುಮಾರು ದಿನ ಕಳೆದಂತೆ ಸ್ವಲ್ಪ ಅವ್ರ ನೋವೇನೆಲ್ಲ ಮರಿತಾರೆ, ಸಂತೋಷವಾಗಿರ್ತಾರೆ. ಅವ್ರ ಮನೆ ಕಡೆನೂ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ತಂದೆ ಸತ್ತಿದ್ದೆಲ್ಲ ಮರೆತು ಎಲ್ಲ ಥರ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹೋಗ್ತಿರ್ಬೇಕಾದ್ರೆ ಒಂದಿನ ತಂದೆಗೆ ಸತ್ತ ಫೋಟೋ ಇರಲಿಲ್ಲ ಮನೆಯಲ್ಲಿ. ಆದ ಕಾರಣದಿಂದ ಅವನ ತಾಯಿಗೆ, ಅಮ್ಮ ಒಂದು ತಂದೆಯವ್ರದ್ದು ಫೋಟೋ ಮಾಡ್ಕೊಂಬರೋಣ ಅಂತ ಹೇಳ್ತಾನೆ. ಆಯ್ತಪ್ಪ, ಮಾಡ್ಕೊಂಬನ್ನಿ, ಫೋಟೋ ಇಲ್ಲ ತುಂಬ ದಿನ ಆಯಿತು, ಒಂದು ಫೋಟೋ ಮಾಡ್ಸ್ಕೊಂಬ ಅಂದ್ಕೂಡಲೇ ಒಂದು ಹಳ್ಳಿಗಳಲ್ಲಿ ಸತ್ತವ್ರದ್ದು ಒಂದು ಫೋಟೋ ಹಾಕ್ತಾರೆ. ಅದೇ ರೀತಿಯಾಗಿ ಮಾಡ್ಸ್ಕೊಂಬರೋ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸರಿ ಅಂತೇಳಿ ಫೋಟೋವನ್ನು ಮಾಡೋದಕ್ಕೆ ಹಾಕ್ತಾನೆ. ಹಾಕಿದ ಕೂಡಲೇ ಅದು ಒಂದು ವಾರದೊಳಗಡೆ ಮಾಡಿಕೊಡಿ ಅಂತ ಹೇಳಿದ ಕೂಡಲೇ ಅವರು ಒಂದು ವಾರದೊಳಗಡೆ ಮಾಡಿಕೊಡ್ತಾರೆ. ಮಾಡಿಕೊಟ್ಟ ಕೂಡಲೇ ಆ ದಿನ ಫೋಟೋ ತರೋದಕ್ಕೆ ಹೋಗ್ತಾನೆ. ಆ ಫೋಟೋ ತರೋ ದಿನ ಅಮಾವಾಸ್ಯೆ ಇರುತ್ತೆ, ಅದು ಅವರಿಗೆ ಗೊತ್ತಿರೋದಿಲ್ಲ. ಹಾಗೆ ಕ್ಯಾಶುವಲ್ ಆಗಿ ಫೋಟೋ ತೊಗೊಂಬರಕ್ಕೆ ಹೋಗಿ ಫೋಟೋವನ್ನು ತೊಗೊಂಬರ್ತಾರೆ. ಅಮೌಂಟೆಲ್ಲ ಕೊಟ್ಟು ಫೋಟೋ ತೊಗೊಂಡು ಬರ್ತಾರೆ. ಆ ಫೋಟೋ ತೊಗೊಂಡು ಬರಬೇಕಾದ್ರೆ ಆ ಫೋಟೋ ಹಿಡ್ಕೊಂಡು ಕೂಡಲೇ ಏನೋ ಭಾರವಾಗಿರ್ತದೆ. ಇಷ್ಟು ಫೋಟೋ ಭಾರವಾಗಿರೋಲ್ಲ ಅಂಥೇಳಿ ಅವನು ಹಾಗೆ ಫೋಟೋ ಹಿಡ್ಕೊಂಡ್ಬರ್ತಾನೆ. ತುಂಬ ಭಾರ ಇರ್ತದೆ. ಭಾರ ಮನೆಗೆ ಬಂದಾಗ ಬಂದಾಗ ಇನ್ನೂ ತುಂಬ ಜೋರಾಗುತ್ತೆ. ಆ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳಿ ಆ ಭಾರ ಎಷ್ಟು ಇವನ ಮೇಲೆ ಹೋಗ್ಬಿಡ್ತದೆ. ಅಂದರೆ ಇವನು ಯಾರಾದರೂ ಇವನ ಹೆಗಲ ಮೇಲೆ ಕೂತಿರೋ ಥರ, ಇವನು ಹೊತ್ಕೊಂಡಿರೋ ಥರ ಇಷ್ಟು ಭಾರ ಆಗಿಬಿಡ್ತದೆ. ಆಯ್ತು ಕೂಡಲೇ ಸರಿ ಆಯಿತು ಅಂತಿಟ್ಟು ಅವರಮ್ಮ ಎಲ್ಲ ಪೂಜೆ ಎಲ್ಲ ಮಾಡ್ತಾರೆ, ಅವರು ಪೂಜೆ ಮಾಡ್ತಾರೆ, ಆಗುತ್ತೆ. ಅದೇ ದಿನ ಊಟ ಎಲ್ಲ ಮಾಡಿ ಮಲಗ್ತಾರೆ. ಮಲಗಿದ ಕೂಡಲೇ ರಾತ್ರಿ 12 ಗಂಟೆ ಸುಮಾರು ತರುಣನಿಗೆ ತುಂಬ ಜ್ವರ ಬಂದ್ಬಿಡ್ತದೆ. ತುಂಬ ನರಳ್ತಾ ಇರ್ತಾನೆ, ಭಯಂಕರ ಜ್ವರ ಜಾಸ್ತಿ ಆಗುತ್ತೆ. ರಾತ್ರಿ ಏನು ಹೋಗೋದು ಅಂತೇಳಿ ಮನೆಯಲ್ಲಿದ್ದು ಒಂದು ಟ್ಯಾಬ್ಲೆಟನ್ನು ಕೊಟ್ಟು ಮಲಗಿಸ್ತಾರೆ. ಬೆಳಗ್ಗೆ ಹೋದ್ಕೊಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಜ್ವರ ಹಾಸ್ಪಿಟ್ಲಿಗೆ ಹೋಗಿ ಜ್ವರನ ಕಡಿಮೆ ಮಾಡ್ಕೊಂಡು ಬರ್ತಾರೆ. ಬಂದ್ಬಿಟ್ಟು ಇವನು ಪ್ರತಿದಿನ ಪ್ರತಿ ಕೆಲಸ ಮಾಡ್ತಾ ಇರ್ತಾನೆ. ಹಾಗೆ 2ರಿಂದ 3 ದಿನಕ್ಕೆ, ಒಂದು ವಾರ ದಿನಕ್ಕೆ ಹಾಗೆ ಕಂಟಿನ್ಯೂ ಜ್ವರ ಬರ್ತಾ ಇರುತ್ತೆ. ಆದರೆ ಇವನು ತರುಣನನ್ನು ರಾತ್ರಿ ಟೈಮ್ ಒಬ್ಬನೇ ಎದ್ದು ಹೊರಗಡೆ ಹೋಗೋದು, ಆ ಮೂಲೆ ಹತ್ರ ನಿಂತು ಏನಾದರೂ ಮಾತಾಡೋದು, ಇದೇ ರೀತಿ ವರ್ತನೆ ಮಾಡ್ತಾ ಇರ್ತಾನೆ. ಅವ್ರ ತಮ್ಮನಾದ ಸಂಕೇತನನ್ನು ಗಮನಿಸ್ತಾ ಇರ್ತಾನೆ. ಅಮ್ಮ, ಹೀಗೆ ಅಣ್ಣ ಎದ್ದು ನೋಡ್ತಾ ಇದ್ದಾನೆ, ಅಲ್ಲೇನೋ ಮಾತಾಡ್ತಾ ಇದ್ದಾನೆ ಅಂತ ತಾಯಿ ಹತ್ರ ಹೇಳ್ತಾ ಇರ್ತಾರೆ. ಇದು ಬಂದ್ಬಿಟ್ಟು ಆ ಫೋಟೋ ತಂದ ದಿನದಿಂದ ಸ್ಟಾರ್ಟ್ ಆಗಿರುತ್ತೆ. ಅದು ಅಷ್ಟು ಅವರು ಕೇರ್ಲೆಸ್ ಮಾಡಿರ್ತಾರೆ, ಗೊತ್ತಿರೋದಿಲ್ಲ. ದಿನಂಪ್ರತಿ ಅವನು ಮಾಡೋದು ಜಾಸ್ತಿ ಆಗುತ್ತಾ ಹೋಗುತ್ತೆ. ಇವನ ವರ್ತನೆ, ಇವ್ನು ಊಟ ಮಾಡೋ ಸ್ಟೈಲು ದಿನಂಪ್ರತಿ ಚೇಂಜ್ ಆಗ್ತಾ ಹೋಗುತ್ತೆ. ಅದನ್ನು ಅವ್ರ ತಾಯಿ ಗಮನಿಸಿರ್ತಾಳೆ. ಇವನೇನು ಇವ್ರ ತಂದೆ ಥರ ಮಾಡ್ತಾ ಇದ್ದಾನೆ, ಮಾತಾಡೋದು ಹಾಗೆ, ಅಲ್ಲಿ ಸೈಡಲ್ಲಿ ನಿಂದಿರೋದು, ಸೈಲೆಂಟ್ ಆಗಿರೋದು, ಯಾಕೆ ಹಿಂಗೆ ಮಾಡ್ತಾನಂತೆ ಅವ್ರ ತಾಯಿಗೆ ಸಹ ಡೌಟ್ ಬರ್ತದೆ. ಡೌಟ್ ಬಂದ ಕೂಡಲೇ ಆಯಿತು ಅಂತೇಳಿ ಅವರು ಏನು ಸ್ವಲ್ಪ ಇದು ಮಾಡ್ತಾ ಇರ್ಬೋದು ಅಂತೇಳಿ ತಲೆ ಕೆಡಿಸ್ಕೊಳ್ಳಲ್ಲ. ದಿನಂಪ್ರತಿ ಅದೇ ಥರನಾಗಿ ಜಾಸ್ತಿ ಆಗುತ್ತಾ ಹೋಗುತ್ತೆ. ಒಂದಿನ ಬಂದ್ಬಿಟ್ಟು ಅವನು ರಾತ್ರಿ 11 ಗಂಟೆಗೆ ಎದ್ದು ಒಂದೇ ಸಮನೆ ಓಡೋದಕ್ಕೆ ಶುರು ಮಾಡ್ತಾನೆ. ಇವರೆಲ್ಲರೂ ಏನಾಯ್ತು ಏನಾಯ್ತು ಅಂತ ಎದ್ಕೊಳ್ಳಿ ಅವ್ರ ತಮ್ಮನ್ನು ಎದ್ದು ಅವನ ಹಿಂದೆ ಬೆನ್ನತ್ತಿ ಹೋಗಿ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಪಕ್ಕದ ಮನೆಯವರೆಲ್ಲ ಸೇರ್ತಾರೆ. ವಯಸ್ಸಾದ ಅಜ್ಜಿ ಮುದುಕೆಲ್ಲ ಸೇರಿ ಅವನ ಹತ್ರ ಕೂಡ್ತಾರೆ. ಕೂಡ್ಬಿಟ್ಟು ಯಾಕೆ ನೀವು ಏನಾಯ್ತು ಏನಾಯ್ತು, ಹಳ್ಳಿ ಕಡೆ ಎಲ್ಲ ದೆವ್ವ ಬಂದಾಗ ಕೆಲವೊಬ್ರು ಮಾತಾಡಿಸ್ತಾರೆ. ಯಾರು ನೀನು, ಇಲ್ಲಿಗೆ ಯಾಕೆ ಬಂದು, ಏನಾಯ್ತು ಅಂತ ಕೇಳಿದ ಕೂಡಲೇ ಅವನು ಹೇಳ್ತಾನೆ, ನಾನು ಬೇರೆ ಯಾರ ಅಲ್ಲ, ನಾನು ಇವನ ತಂದೆನೇ ಅಂತ ಹೇಳ್ತಾನೆ. ಯಾಕೆ ಇವನ ಮೇಲೆ ಬಂದ್ಕೊಳ್ಳಿ ಅಂತ ಕೇಳಿ, ನನಗೆ ಇವನಂದರೆ ತುಂಬ ಇಷ್ಟ, ನನಗೆ ನೆಮ್ಮದಿ ಸಿಕ್ಕಿಲ್ಲ, ಆತ್ಮಕ್ಕೆ ನೆಮ್ಮದಿ ಸಿಕ್ತಿಲ್ಲ, ಅದಕ್ಕೋಸ್ಕರ ಇವನ ಮೇಲೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಎಲ್ಲರೂ ಭಯ ಬಿದ್ದುಬಿಡ್ತಾರೆ. ಇಷ್ಟ ಅಂದ ಕೂಡಲೇ ಅವ್ರು ಕೇಳ್ತಾರೆ, ನೀನು ಇವನ್ ಬಿಟ್ಟು ಹೋಗ್ತೀಯಲ್ಲ ಅಂತ ಕೇಳ್ತಾರೆ. ಇಲ್ಲ, ನಾನು ಹೋಗಲ್ಲ, ಇದ್ರು ಇವನ ಜೊತೆ ಹೋದರೆ ಇವನು ತಗೊಂಡೇ ಹೋಗೋದು ಅಂತೇಳಿ ಅವನು ಹೇಳ್ತಾನೆ. ಎಲ್ಲರಿಗೆ ಶಾಕ್ ಆಗಿಬಿಡ್ತದೆ. ಭಯಪಟ್ಟು ಕೂಡಲೇ ಇದಕ್ಕೆ ಹೀಗೆ ಆದರೆ ಸರಿಯಾಗಲ್ಲ ಅಂತೇಳಿ ಅವನಿಗೆ ಹಾಗೆ ಹಿಡ್ಕೊಂಡು, ಹೀಗಾದರೆ ಸರಿಯಾಗಲ್ಲ, ಇದಕ್ಕೆ ಏನಾದರೂ ಒಂದು ಮಾಡಲೇಬೇಕು ಅಂತೇಳಿ ಅವನನ್ನು ಕರ್ಕೊಂಡು ಅಲ್ಲಿ ಆದಂಥ ದರ್ಗಾಕ್ಕೆ ಹೋಗ್ತಾರೆ. ದರ್ಗಾದಲ್ಲಿ ಅಲ್ಲಿ ಒಬ್ರು ಇರ್ತಾರೆ, ಅಲ್ಲ ಅಂತ ಇರ್ತಾರೆ. ಅವರು ಆ ದೆವ್ವವನ್ನು ಬಿಡಿಸೋದಕ್ಕೆ ಎತ್ತಿದ ಕೈ. ಆ ಕಾರಣದಿಂದ ಅವನು ಅವನ ಮುಂದೆ ಕೂರಿಸ್ತಾರೆ. ಯಾರು ನೀನು ಏನು ಅಂತ ಎಲ್ಲ ಥರ ಕೇಳಿದ ಕೂಡಲೇ ಅವನು ಹೇಳ್ತಾನೆ, ಇವನು ನನ್ನ ಮಗ, ನಾನು ಹೋಗೋದಿಲ್ಲ ಅಂತ ಹೇಳಿದ ಕೂಡಲೇ ಅದು ಹೇಳ್ತದೆ, ನನಗೆ ಇವನಂದರೆ ಇಷ್ಟ, ನನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ, ಅದಕ್ಕೋಸ್ಕರ ಇವನೊಟ್ಟಿಗೆ ಇರ್ತೀನಿ ಅಂತ ಹೇಳ್ತದೆ. ಹೇಳಿದ ಕೂಡಲೇ ಅವನು ಇಲ್ಲ ಹೋಗು ಅಂತೇಳಿ ಅದಕ್ಕೆ ಆದಂಥ ಪೂಜೆಯನ್ನು ಮಾಡಿ ಅವನ ಹತ್ರ ಹೋಗಿಸ್ತಾರೆ. ಹೋಗಿಸಿ ಅವನನ್ನು ಸೈಡಲ್ಲಿ ಕೂಡಿಸಿ ಅವನು ಹೇಳ್ತಾನೆ, ಈ ಆತ್ಮಕ್ಕೆ ಪೂರ್ಣ 60ರಿಂದ 70 ವರ್ಷ ದೇವರು ಕೊಟ್ಟಿರ್ತಾನೆ. ಅದು ನಡಬರಿಕೆ ಏನಾದರೂ ಸತ್ತರೆ ಆ 30ರಿಂದ 20 ವರ್ಷ ಹಾಗೆ ಅಂತರ್ಪಿಶಾಚಿಗೆ ಸುತ್ತಾಡ್ತಾ ಇರುತ್ತೆ. ಅದು ಯಾರ ಮೈ ಬೇಕಾದರೂ ಸೇರ್ಕೋಬಹುದು. ಅದು ನೋಡುತ್ತೆ ಯಾರು ಹೆದರ್ತಾರೆ ಯಾರು ಇಲ್ಲ ಅಂತ ಎನರ್ಜಿ ಹತ್ರ ಜಾಸ್ತಿ ಪಡ್ತಿರ್ ಅಂಥವ್ರ ಹತ್ರ ಹೋಗಿ ಸೇರ್ಕೊಳ್ಳೋದು ಅಂತ ಹೇಳ್ತಾನೆ. ಯಾಕಂದ್ರೆ ಬಗ್ಗೆ ಅವ್ರಿಗೆಲ್ಲ ಗೊತ್ತೆ. ಆದ ಕಾರಣದಿಂದ ಅದನ್ನೆಲ್ಲ ಸ್ಟೋರಿ ಇವ್ರ ಹತ್ರ ಹೇಳ್ತಾನೆ. ಇವನು ಸ್ವಲ್ಪ ತರುಣನು ತುಂಬ ಹೆದರ್ತಿದ್ದ ಅದರಲ್ಲಿ. ಇದು 1 ರೂಪಾಯಿ ಕೆಲವೊಂದು ವಸ್ತುಗೆ ಕೆಲವೊಂದು ಇದಕ್ಕೆ ಭಯ ಪಡ್ತಾ ಇದ್ದ. ಆದ ಕಾರಣದಿಂದ ಇವನ ಮೇಲೆ ಹೋಗೋದಕ್ಕೆ ಈಸಿ ಆಗಿದೆ ಅವರಿಗೆ. ಅದಕ್ಕೆ ಆತ್ಮ ಇರುತ್ತೆ, ಅದು ನಮ್ಮ ಎನರ್ಜಿ ಮೇಲೆ ಎದ್ರ ಮೇಲೆ ಹೋಗುತ್ತೆ. ಆದ ಕಾರಣದಿಂದ ಹುಷಾರಾಗಿರಿ ಅಂತೇಳಿ ಇನ್ನು ಇವನ ಮೇಲೆ ಬರದೇ ಇರುವಾಗ ಎಲ್ಲ ಥರ ತಾಯ್ತಾಯನ್ನು ಕಟ್ಟಿಕೊಡ್ತೀನಿ ಅಂಥೇಳಿ ಅವ್ರನ್ನ ಮನೆ ಕಳಿಸ್ತಾನೆ. ಇದು ನಿಜವಾದ ಆದ ಘಟನೆ. ಆ ಸಬ್ಸ್ಕ್ರೈಬರು ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದ, ಅದೇ ಥರನಾಗಿ ನಿಮ್ಮ ಹತ್ರ ಹೇಳಿದ್ದೀನಿ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಸ್ನೇಹಿತರೆ.